ಈ ಬಿಸಿಲಿಗೆ ಏನಾದರೂ ಚಿಲ್ಡಾಗಿ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತಲ್ವ, ಅದರಲ್ಲೂ ಐಸ್ ಕ್ರೀಮ್ ಜ್ಯೂಸ್ಗಳಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಊಟ ಇಲ್ಲ ಅಂದರೂ ಪರವಾಗಿಲ್ಲ, ಈ ರೀತಿ ಚಿಲ್ಡಾಗಿ ಏನಾದರೂ ಸಿಕ್ಬಿಟ್ರೆ ಸಾಕಪ್ಪ ಅನಿಸ್ತಾ ಇರುತ್ತೆ. Hi friends, welcome back to my YouTube channel. ಇವತ್ತು ನಾನು ರೋಲ್ಡ್ ಕಟ್ kulfi ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಮನೇಲಿರೋ ಇಂಗ್ರೀಡಿಯೆಂಟ್ಸಿಂದ ಇದನ್ನು ಮಾಡ್ಕೋಬೋದು. ಒಂದೆರಡು ಕಪ್ ಹಾಲಿದ್ರೆ ತುಂಬಾ ರುಚಿಯಾಗಿರುವಂಥ ರೋಲ್ ಕಟ್ kulfi ಮನೇಲೇ ರೆಡಿ ಆಗುತ್ತೆ. ಹಾಗಾದರೆ ಬನ್ನಿ ನೋಡ್ಕೊಂಡು ಬರೋಣ. ನೋಡಿ, ಈ ಗ್ಲಾಸಲ್ಲಿ, ಟೀ ಕುಡಿಯೋ ಗ್ಲಾಸಲ್ಲಿ 2 ಗ್ಲಾಸ್ ಗಟ್ಟಿ ಹಾಲನ್ನ ತೊಗೊಂಡಿದ್ದೀನಿ. ಹಾಲಿಗೆ ಯಾವುದೇ ರೀತಿ ನೀರು ಹಾಕಬಾರ್ದು. ಹಾಲನ್ನ ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ 1/4 ಕಪ್ ಆಗೋಷ್ಟು ಬಾದಾಮ್ ಪೌಡ್ರು, ಹಾಗೆ ಅರ್ಧ ಕಪ್ ಆಗೋಷ್ಟು ಮಿಲ್ಕ್ ಪೌಡ್ರು ತೊಗೊಂಡಿದ್ದೀನಿ. ಇದನ್ನು ಎರಡನ್ನೂ ಕೂಡ ಇನ್ನೊಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ಈ ಬಾದಾಮ್ ಪೌಡ್ರು ಹಾಗೆಯೇ ಮಿಲ್ಕ್ ಪೌಡ್ರು ಎರಡನ್ನೂ ಹಾಕ್ಕೊಂಡು ನೀಟಾಗಿ ಒಂದಕ್ಕೊಂದು ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೀವು ನೀರಲ್ಲಾದರೂ ಕಲಿಸ್ಕೋಬೋದು ಅಥವಾ ಹಾಲಲ್ಲಾದರೂ ಕಲಿಸ್ಕೋಬೋದು. ನಾನಿಲ್ಲಿ ಹಾಲು ಗ್ಲಾಸ್ ಇತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾರ್ಮಲಾಗಿ ಲಿಕ್ವಿಡ್ ಕನ್ಸಿಸ್ಟೆನ್ಸಿಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇದ್ದರೆ ಸಾಕಾಗುತ್ತೆ. ಇವಾಗ ನಾವು ಹಾಲನ್ನ ಕುದಿಲಿಕ್ಕಿಟ್ಟಿದ್ವಲ್ಲ, 2 ಗ್ಲಾಸ್ ಇರೋದು 1.5 ಗ್ಲಾಸ್ ಆಗಿರುತ್ತೆ. ಚೆನ್ನಾಗಿ ಕುದ್ದಿದೆ. ಈ ಟೈಮ್ಗೆ ನಾನಿವತ್ತು ಬೆಲ್ಲನ ಹಾಕಿ ಐಸ್ ಕ್ರೀಮ್ ಮಾಡ್ತಾ ಇರೋದ್ರಿಂದ ಬೆಲ್ಲನ ಸೇರಿಸ್ಕೋತಾ ಇದ್ದೀನಿ. ನೀವು ಸಕ್ಕರೆ ಹಾಕಿ ಮಾಡೋದ್ರಿಂದ ಕ್ಯಾರಮಲ್ನ ಮಾಡ್ಕೋಬೇಕಾಗತ್ತೆ. ಅಕಸ್ಮಾತ್ ನೀವು ಸಕ್ಕರೆ ಹಾಕ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಸಕ್ಕರೆನ ಪ್ಯಾನ್ ಮೇಲೆ ಹಾಕಿ ಬಿಸಿ ಮಾಡಿ ಅದು ಕಲರ್ ಚೇಂಜ್ ಆಗೋವರೆಗೂ ನೀವು ಹಾಕೋಬೋದು. ಬೆಲ್ಲ ಹಾಕೋದ್ರಿಂದ ನಮ್ಮ ಕುಲ್ಫಿಗೆ ಯಾವ ರೀತಿ ಕಲರ್ ಬೇಕೋ ಅದೇ ರೀತಿ ಬರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ವಾ. ಈಗ ನಾವು ಮಿಕ್ಸ್ ಮಾಡ್ಕೊಂಡಿರುವಂಥ ಮಿಕ್ಸರ್ನ ಸೇರಿಸ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ಒಂದು 2-3 ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಸಾಕು. ಜಾಸ್ತಿ ಹೊತ್ತು ಏನು ಕುದಿಯೋದು ಬೇಡ. ಮಿಲ್ಕ್ ಪೌಡ್ರು, ಬಾದಾಮ್ ಪೌಡ್ರ್ ಹಾಕಿರೋದ್ರಿಂದ ಜಾಸ್ತಿ ಬೇಯಿಸ್ಬೇಕಂತ ಏನಿಲ್ಲ. ಆಲ್ರೆಡಿ ಹಾಲನ್ನ ಚೆನ್ನಾಗಿ ಕುದಿಸಿರೋದ್ರಿಂದ ನಾವು ಇದನ್ನು ಸ್ವಲ್ಪ 1-2 ನಿಮಿಷ ಮಾಡಿಕೊಂಡು ಈಗ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ನೋಡಿ, ಇವಾಗಿದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಒಂದು ಅರ್ಧ ಗಂಟೆನಾದರೂ ಬೇಕು ಇದು ನೀಟಾಗಿ ತಣ್ಣಗಾಗಲಿಕ್ಕೆ. ಈ ರೀತಿ ಇದು ಕನ್ಸಿಸ್ಟೆನ್ಸಿ ಯಾವ ರೀತಿ ಇರಬೇಕು ನಾವು ಫ್ರೀಝರಲ್ಲಿ ಮಾಡಿ ಇಡೋಕ್ಕೆ ಅಂದರೆ ಈ ರೀತಿ ಇರಬೇಕು. ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಮಂದಕ್ಕೂ ಇರಬಾರ್ದು, ಮೀಡಿಯಮ್ ಆಗಿದೆ. ಈ kulfi ಬ್ಯಾಟರ್ ಎಲ್ಲ ನಾವು ಮಿಕ್ಸಿಲಿ ಗ್ರೈಂಡ್ ಮಾಡಬೇಕು ಆ ಥರ ಎಲ್ಲ ಏನಿಲ್ಲ. ನಾವು ಡೈರೆಕ್ಟಾಗಿಯೇ ಗ್ಲಾಸ್ಗಳಿಗೆ ಅಥವಾ kulfi ಮೌಲ್ಡ್ಗೆ ಹಾಕೋಬೋದು. ನಾನಿಲ್ಲಿ ಪೇಪರ್ದು ನೀರು ಕುಡಿಯೋ ಗ್ಲಾಸ್ನ ತೊಗೊಂಡಿದ್ದೀನಿ. ನೀವು ಪೇಪರ್ ಟೀ ಕುಡಿಯೋ ಗ್ಲಾಸ್ ಚಿಕ್ಕದು ಬರುತ್ತಲ್ಲ, ಅದನ್ನು ಕೂಡ ತೊಗೋಬೋದು. ನಾವು ಮಾಡ್ಕೊಂಡಿರೋಂಥ ಬ್ಯಾಟರ್ನ ಇದರೊಳಗಡೆ ಸೇರಿಸ್ಕೊಳ್ಳೋಣ. ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾನು ತೊಗೊಂಡಿರೋ ಈ ಸಣ್ಣ ಗ್ಲಾಸಲ್ಲಿ 3 ಗ್ಲಾಸ್ ಆಗೋಷ್ಟು kulfi ರೆಡಿಯಾಗಿದೆ. ನೋಡ್ತಾ ಇರಲ್ವ, 2 ಚಿಕ್ಕ ಗ್ಲಾಸು ಒಂದು ದೊಡ್ಡ ಗ್ಲಾಸ್ ಆಗೋಷ್ಟು ಆಗಿದೆ. ಇವಾಗ ಒಂದು ಬಾಕ್ಸ್ ಒಳಗಡೆ ಇಟ್ಬಿಟ್ಟು ಫ್ರೀಝರಲ್ಲಿ 8 ಅವರ್ ಇಡಬೇಕಾಗುತ್ತೆ. ನಾವು ಈ ರೀತಿ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ ಮೇಲ್ಗಡೆ ಐಸ್ ಕ್ರಿಸ್ಟಲ್ ಥರ ಕುತ್ಕೋಬಾರ್ದು kulfi ಮೇಲೆ, ಸಾಫ್ಟಾಗಿರ್ಬೇಕು kulfi ಯಾವತ್ತಿದ್ರೂ. ನೋಡಿ, ಇವಾಗ ಇನ್ನೊಂದು ಥರ ತೋರಿಸ್ತಾ ಇದ್ದೀನಿ. ನೀವು ಸಿಲ್ವರ್ ಫಾಯಿಲ್ನ ಕೂಡ ಈ ರೀತಿ ಹಾಕ್ಬೋದು, ಅಥವಾ ಒಂದು ಕವರನ್ನು ಕೂಡ ಕಟ್ ಮಾಡಿ ಈ ರೀತಿ ರಬ್ಬರ್ ಬ್ಯಾಂಡ್ ಹಾಕಿ ಕೂಡ ಇಡ್ಬೋದು.
ನೋಡಿ, ಇವಾಗ ಒಂದು 8 ಅವರ್ ಆದಮೇಲೆ ತೊಗೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿದು ಸೆಟ್ ಆಗಿದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಸೈಡಲ್ಲೆಲ್ಲ ಚಾಕುವಿಂದ ಸ್ವಲ್ಪ ಬಿಡಿಸ್ಕೊಂಡು ಈ ರೀತಿ ಫೋರ್ಕನ್ನ ಹಾಕಿ ತೆಗೆಯೋದ್ರಿಂದ ತುಂಬಾ ಚಿಲ್ಡಾಗಿರುವಂಥ ಈ ಬಿಸಿಲಿಗೆ ನೋಡಿದ್ರೇ ತಿನ್ಬೇಕನ್ಸುವಂತಹ ರೋಲ್ ಕಟ್ kulfi ರೆಡಿನೇ ಆಗಿಬಿಡ್ತು. ಮೇಲ್ಗಡೆಯಿಂದ ಸ್ವಲ್ಪ ಡ್ರೈ ಫ್ರೂಟ್ಸ್ನಿಂದ ಗಾರ್ನಿಷಿಂಗ್ ಮಾಡಿಕೊಂಡು ತಿಂತಾಯಿದ್ರೆ ಆ ಒಂದಲ್ಲ ಎರಡು ತಿನ್ನಬೇಕು ಅನಿಸುತ್ತೆ. ಈ ರೀತಿ ಹೆಲ್ದಿಯಾಗಿ ಮನೇಲೇ ಮಾಡ್ಕೊಂಡು ನೋಡಿ, ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಸ್ವಲ್ಪ ಮಾಡ್ಕೊಂಡು ನೋಡಿ, ಆಮೇಲೆ ನೀವೇ ಜಾಸ್ತಿ ಜಾಸ್ತಿ ಮಾಡ್ಕೋತೀರಾ, ಅಷ್ಟು ರುಚಿಯಾಗಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಯಾವ ರೀತಿ ರೆಸಿಪಿಗಳು, ವಿಡಿಯೋಗಳು ಬೇಕಂತ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಆಲ್ರೆಡಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ರೆಸಿಪಿಗಳಿದೆ, ನೀವಿನ್ನೂ ನೋಡಿಲ್ಲ ಅಂತ ಹೇಳಿದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೋಬೋದು. ಮತ್ತು ನಾಳೆ ಸಿಗೋಣ ಒಂದು ಹೊಸ ವಿಡಿಯೋ ಜೊತೆ. ಬಾಯ್.